ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಟಗರು ಬಿರಿಯಾನಿ ಹೋಟೆಲ್ ಚಿಂತಾಮಣಿ ನಗರದ ಬೆಂಗಳೂರು ಜೋಡಿ ರಸ್ತೆಯ ಕನ್ನಂಪಲ್ಲಿ ಸಮೀಪದಲ್ಲಿ ಜನವರಿ ಇಪ್ಪತ್ನಾಲ್ಕರಂದು ಶುಕ್ರವಾರದಿಂದ ಪ್ರಾರಂಭವಾದ ಟಗರು ಬಿರಿಯಾನಿ ಹೋಟೆಲ್ನಲ್ಲಿ ಪ್ರಾರಂಭದ ದಿನದಂದು ಸುಮಾರು ಆರುನೂರು ಕೆ ಜಿಗಳಿಗೂ ಹೆಚ್ಚು ಬಿರಿಯಾನಿ ಮಾರಾಟವಾಗಿ ದಾಖಲೆ ನಿರ್ಮಿಸಿದೆ. ನಮ್ಮ ಹೋಟೆಲ್ನಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಏಳು ಗಂಟೆಗೆ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಕಾಲ್ ಸೂಪು, ದೋಸೆ, ಚಿಕನ್ ಮತ್ತು ಮಟನ್ ಚಾಪ್ಸ್ ದೊರೆಯುತ್ತದೆ. ಪ್ರತಿ ಸೋಮವಾರ ರಜಾ ದಿನವಾಗಿದೆ. ಇತರೆ ವಾರದ ದಿನಗಳಲ್ಲಿ ಪ್ರತಿದಿನ ವೆಜ್ ಅಂಡ್ ನಾನ್ ವೆಜ್ ಊಟ ದೊರೆಯುತ್ತದೆ. ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ರಾತ್ರಿ ಹತ್ತು ಮೂವತ್ತು ಗಂಟೆವರೆಗೂ ದೊರೆಯುತ್ತದೆ. ಪ್ರತಿದಿನ mutton biryani, chicken biryani, chicken chops, mutton chops, ಕಾಲ್ ಸೂಪು, ದೋಸೆ, ತಂದೂರಿ ರೋಟಿ ಸೇರಿದಂತೆ ವೆಜ್ ಅಂಡ್ ನಾನ್ ವೆಜ್ನಲ್ಲಿ ಹಲವಾರು ಐಟಮ್ಗಳು ದೊರೆಯಲಿದೆ. ಪ್ರತಿಯೊಂದು ಅಡುಗೆಯನ್ನು ಸೌದೆಯಲ್ಲೇ ಮಾಡುತ್ತಿರುವುದು ವಿಶೇಷವಾಗಿದೆ. ಒಮ್ಮೆ ಭೇಟಿ ಕೊಡಿ. ಟಗರು ಬಿರಿಯಾನಿ ಹೋಟೆಲ್, ಬೆಂಗಳೂರು ಜೋಡಿ ರಸ್ತೆ, ಕನ್ನಂಪಲ್ಲಿ ಸಮೀಪ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಮೂರು ಆರು ಐದು ಒಂಬತ್ತು ಐದು ಎಂಟು ಒಂಬತ್ತು ಒಂಬತ್ತು.